ಹೆಚ್ಚುವರಿ ಜಾತಿಗಳು ಸೇರ್ಪಡೆ ಆಗೋದಕ್ಕೆ ಮನವಿ ಕೊಟ್ಟಿದ್ದು ಯಾರು? ಇದರಲ್ಲಿ ರಾಜ್ಯ ಸರ್ಕಾರದ ಪಾತ್ರವೇನು? siddaramaiah ಅವರ ಪ್ರಶ್ನೆ ಏನು? ಕಾಂಗ್ರೆಸ್ ಹೈಕಮಾಂಡ್ siddaramaiah ಅವರಿಗೆ ಕೊಟ್ಟಂತಹ ಟಾಸ್ಕ್ ಏನು? ರಾಜ್ಯ ಬಿಜೆಪಿಯ ಬನ Politics ಬಗ್ಗೆ ಬಿಜೆಪಿ ಹೈಕಮಾಂಡ್ ಸುಸ್ತಡಿತ. ರಾಜ್ಯ ಬಿಜೆಪಿಗೆ ದೊಡ್ಡ ತಲೆನೋವಾಗಿರುವಂತಹ ರೆಬಲ್ಸ್ ನಡತೆ ಸರಿ ಹೋಗದೇ ಇದ್ರೆ ಕಿಕ್ಔಟ್ ಆಗ್ತಾರ? ಜೆ ಡಿ ಎಸ್ ನಾಯಕರಿಗೆ ಆರ್ ಅಶೋಕ್ ಮೇಲೆ ಬಹಳಷ್ಟು ಪ್ರೀತಿ ಉಟ್ಕೊಂಡಿದೆ. ಹಾಗಾದ್ರೆ ಕಾರಣ ಏನು?
ಆಫ್ the record ವೀಕ್ಷಿಸಿ ರಾತ್ರಿ ಎಂಟು ಮೂವತ್ತಕ್ಕೆ.